ಆಕೆ ವೃತ್ತಿಯಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕಿ. ಇನ್ನೆರಡು ವರ್ಷದಲ್ಲಿ ವೃತ್ತಿ ಜೀವನಕ್ಕೆ ನಿವೃತ್ತಿ ಹೇಳಿ ವಿಶ್ರಾಂತ ಜೀವನ ಸಾಗಿಸಬೇಕಿದ್ದ ಆಕೆ. ಆದರೆ ಪತಿಯಿಂದಲೇ ಸಂಶಯದ ಅನುಮಾನದ ಭೂತಕ್ಕೆ ನೆತ್ತರದ ಮೊಡವಿನಲ್ಲಿ ಬಿದ್ದು ಒದ್ದಾಡಿ ಈ ಜೀವನಕ್ಕೆ ವಿಶ್ರಾಂತಿ ಹೇಳಿದ್ದಾಳೆ. ಏನಿದು ಕಿರಾತಕ ಪತಿಯ ಪಾಪದ ಸ್ಟೋರಿ, ಬನ್ನಿ ನೋಡೋಣ. ಎಸ್, ರಕ್ತದ ಮಡುವಿನಲ್ಲಿ ಹೆಣವಾಗಿ ಬಿದ್ದ ಈ ಮಹಿಳೆಯ ಹೆಸರು ಜಿ ನಾಗಮ್ಮ, ವಯಸ್ಸು ಐವತ್ತೆಂಟು. ಈಕೆ ವೃತ್ತಿಯಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕಿ. ಇವತ್ತು ಇದೇ ಶಿಕ್ಷಕಿ ಜಿ ನಾಗಮ್ಮ ತನ್ನದೇ ಪತಿಯ ಕೈಯಿಂದಲೇ ಹೆಣವಾಗಿದ್ದಾಳೆ. ಬುಧವಾರ ಬೆಳಗಿನ ಜಾವ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಗೌರಿಪುರ ಗ್ರಾಮದ ಜನವೇ ಈ ಘಟನೆಯಿಂದ ಬೆಚ್ಚಿ ಬಿದ್ದಿತ್ತು. ನಾಗಮ್ಮ ಗೌರಿಪುರದಲ್ಲಿ ವಾಸವಾಗಿದ್ದರು. ಪಕ್ಕದಲ್ಲೇ ಇದ್ದ ತಾಲೂಕಿನ ಸಂತೆಮುದ್ದಾಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಗೌರಿಪುರದಿಂದ ಸಂತೆಮುದ್ದಾಪುರ ಗ್ರಾಮಕ್ಕೆ ಎಂದಿನಂತೆ ಶಾಲೆಗೆ ತೆರಳುತ್ತಿದ್ದರು. ಆದರೆ ನಿನ್ನೆ ಎಂದಿನಂತೆ ತಮ್ಮ ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿಕೊಂಡು ಊಟ ಮಾಡಿ ರಾತ್ರಿ ಮಲಗುವ ಸಮಯದಲ್ಲಿ ತನ್ನ ಪತಿಯಿಂದಲೇ ಕೊಲೆಯಾಗಿದ್ದಾಳೆ. ಅಷ್ಟಕ್ಕೂ ಇಷ್ಟೊಂದು ಭೀಕರವಾಗಿ ಕೊಲೆ ಆಗಲು ಕಾರಣ ಆಕೆಯ ಪತಿ ಸತ್ಯಪ್ಪನ ಮನಸ್ಸಿನಲ್ಲಿ ಮೂಡಿದ ಒಂದು ಸಂಶಯ.
ನಮಗೆ ಬೆಳಿಗ್ಗೆ jagalurಯಿಂದ ಒಂದು ಮಹಿಳೆ ಮೃತಪಟ್ಟಿರುವುದಾಗಿ ನಮಗೆ ಮಾಹಿತಿ ಬರ್ತದೆ ಊರಿಂದ. ತದನಂತರ ನಮ್ಮ ಇನ್ಸ್ಪೆಕ್ಟರ್ ಅವರು ಹೋಗಿ ಗೌರಿಪುರಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಗೊತ್ತಾಗ್ತದೆ ಆ ಊರಿನಲ್ಲಿದ್ದಂತಹ ನಾಗಮ್ಮ ಅವರು ಸತ್ತೋಗಿದ್ದಾರೆ ಅಂಥೇಳಿ. ಆಮೇಲೆ ವಿಚಾರಣೆ ಮಾಡಲಾಗಿ ಅವನ ಗಂಡ ಆದಂತಹ ಸತ್ಯಪ್ಪ, ಅವನಿಗೆ ಸುಮಾರು ಒಂದು ಐವತ್ತೈದು ವರ್ಷ, ಈಕೆಗೆ ಒಂದು ಐವತ್ತೊಂದು ವರ್ಷ, ಸಾಯಿಸಿದಾನೆ ಕತ್ತಿನಿಂದ ಚುಚ್ಚಿ, ಸ್ವಲ್ಪ ಕತ್ತಲ್ಲಿ ಕತ್ತತ್ರ ಇಲ್ಲಿ ಚುಚ್ಚಿದ್ದಾರೆ, ಸ್ವಲ್ಪ ಡೀಪ್ ಉಂಡು ತ್ರೀ ಇಂಚಸ್ ಇದ್ದಿದ್ರಿಂದ ಸತ್ತಿದ್ದಾರೆ ಅಂತ. ಸೊ ಇದರ ಬೇಸಿಸ್ ಮೇಲೆ ನಾವು ನಾಗಮ್ಮ ಅವರ ತಂಗಿ ಶಾಂತ ಅವರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಮರ್ಡರ್ ಕೇಸ್ ಅಂದರೆ one nought three clause subsection one B N S ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಪ್ರಕರಣವನ್ನು ದಾಖಲೆ ಕೊಡ್ ಮಾಡ್ಕೊಂಡಿದ್ದೇವೆ. ನಂತರ ವಿಚಾರಿಸಲಾಗಿ ಈ ಪ್ರಕರಣದಲ್ಲಿ ಅವ್ರ ಗಂಡ ಈಕೆ ಪ್ರೈಮರಿ ಸ್ಕೂಲ್ ಟೀಚರ್ ಅಂತಾರೆ. ಆಕೆ ಈಗ ಪ್ರೆಸೆಂಟ್ಲಿ ಒಂದ್ ಎರಡು ಮಂತಿಂದ ಸಂತೆ ಮುದ್ದಾಪುರ jagalur ತಾಲೂಕಿನಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಈ ಹಿಂದೆ ಸಂಡೂರಲ್ಲಿ ಕೆಲಸ ಮಾಡ್ತಾ ಇದ್ರು. ಈತನಿಗೆ ಅವರ ಹೆಂಡತಿಯ ಶೀಲದ ಮೇಲೆ ಶಂಕೆ ಇದ್ದಿದ್ರಿಂದ ಇದ್ರ ಸಂಬಂಧ ಪದೇ ಪದೇ ಜಗಳ ಆಗಿರ್ತಾ ಇದೆ. ನಂತರ ಈಗ ಒಂದ್ ಸ್ವಲ್ಪ ದಿವಸದಲ್ಲಿ ಅವಳಿಗೆ ಕೆಲಸವನ್ನು ಕೂಡ ತಾಯಿಗೆ ಫೋನ್ ಮಾಡಿರ್ತಾಳೆ, ಇಲ್ಲ ನನಗೆ ಇದು ಮಾನಸಿಕ ಹಿಂಸೆ ಆಗ್ತಾ ಇದೆ, ನಾನು ಕೆಲಸ ಬಿಡ್ತೀನಿ ಅಂತ ಕೆಲಸ ಬಿಟ್ಟು ಈಗ ಮನೆಯಲ್ಲೇ ಇರ್ತಾರೆ. ಇದೇ ವಿಷಯವಾಗಿ ಮೊನ್ನೆ ಊರಿಗೆ ಹೋಗಿ ಇವ್ರು ಮೂರು ಜನ ಅಣ್ಣಂದಿರ ಜೊತೆ ಜೊತೆಯಲ್ಲಿ ಇರ್ತಾರೆ. ಸೊ ಇದೇ ಥರ ಜಗಳ ಆಗ್ತಾ ಇರ್ಬೇಕಾದ್ರೆ ಲೇಟರ್ ಬೇರೆ ಮನೆಗೆ ಅಂಥೇಳಿ ಇನ್ನೊಂದು ತಮ್ಮನ ಹತ್ರ ಮನೆ ಬಿಡಿಸ್ಕೊಂಡು ಒಂದೆರಡು ದಿವಸದಿಂದ ಮಂಜಪ್ಪ ಅಂತ ಅವನ ಮನೆಯಲ್ಲಿ ಕೂಡ ಇದ್ದಾರೆ. ರಾತ್ರಿ ಅವ್ರ ತಂದೆ ಊಟ ಮಾಡಿ ಹೋಗಾದ್ಮೇಲೆ ಈ ಘಟನೆ ನಡೆದಿದೆ ಅಂತ ಗೊತ್ತಾಗಿದೆ.
ಸತ್ಯಪ್ಪನಿಗೆ ತನ್ನ ಹೆಂಡತಿ ಶಿಕ್ಷಕಿ ಜಿ ನಾಗಮ್ಮ ಅದ್ಯಾರೋ ಪರಪುರುಷನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಅಂತ ಸಂಶಯ ಪಡ್ತಾ ಇದ್ದನಂತೆ. ಇದೇ ವಿಚಾರಕ್ಕೆ ಪದೇ ಪದೇ ಹೆಂಡತಿ ಜೊತೆ ಜಗಳ ಮಾಡುತ್ತಿದ್ದನಂತೆ. ಆದರೆ ಏಕಾಏಕಿ ನಿನ್ನೆ ರಾತ್ರಿ ಊಟ ಮಾಡಿ ಮಲಗಿದ ನಂತರ ಹರಿತವಾದ ಆಯುಧದಿಂದ ತನ್ನ ಕೈ ಹಿಡಿದು ಇಪ್ಪತ್ತೆಂಟು ವರ್ಷ ಸಂಸಾರ ಮಾಡಿದ ಪತ್ನಿ ನಾಗಮ್ಮಳ ಕುತ್ತಿಗೆಯನ್ನು ಭೀಕರವಾಗಿ ಕೊಯ್ದು ಕೊಲೆ ಮಾಡಿದ್ದಾನೆ.
ಅವನು ಗಂಡ ಏನು ಸತ್ಯಪ್ಪ ಇದ್ದಾನೆ, ಆಕೆಗೆ ಚಾಕುವಿನಿಂದ ಚುಚ್ಚಿದ ನಂತರ ಅವನು ಕೂಡ ಪಾಯ್ಸನ್ ತಗೊಂಡಿದ್ದಾನೆ. ಮತ್ತು ಅವನು ಕೂಡ ಇಲ್ಲಿ ಕತ್ತತ್ರ ಎಲ್ಲ ಚುಚ್ಕೊಂಡಿದ್ದಾನೆ. ಬೆಳಗ್ಗೆ ಅವನಿಗೆ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ, ನಂಜಪ್ಪ ಹಾಸ್ಪಿಟಲ್ ದಾವಣಗೆರೆ ಸಿಟಿಯಲ್ಲಿ ದಾಖಲು ಮಾಡಿದ್ದಾರೆ. ಅವನ ಪರಿಸ್ಥಿತಿ ಕೂಡ ಕ್ರಿಟಿಕಲ್ ಆಗಿದೆ. ಅವನು ಕೂಡ ಹೇಳಿಕೆ ಕೊಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಈ ಎಲ್ಲ ಅಂಶ ಹಿನ್ನೆಲೆಯಲ್ಲಿ ನಾವೀಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೇವೆ, ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೆ ಮಕ್ಕಳು ಇರಲಿಲ್ಲ ಅಂತ ಹೇಳಿ ತಿಳಿದು ಬಂದಿದೆ.
ಮುಂಚೆ ಏನಾದ್ರು ಗಲಾಟೆ ಆಗಿತ್ತಾ?
ಅದೇ ಇದೇ ವಿಷಯಕವಾಗಿ ಅವರಿಬ್ಬರ ಮಧ್ಯೆ ವಾಗ್ವಾದ ನಡೀತಾ ಇರ್ತದೆ. ಆಕೆ ಮಾನಸಿಕ ಕಿರಿಕಿರಿಯಿಂದ ಅವಳಿಗೆ ಇದ್ದಂತಹ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಂತೆ ಮುದ್ದಾಪುರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ತಾಯಿಗೆ ಇದ್ರ ಬಗ್ಗೆ ಹೇಳಿದ್ರು ಅವ್ರ ಫೋನ್ನಲ್ಲಿ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಕೂಡ ಈಗ ರೆಸಿಗ್ನೇಷನ್ ಕೊಟ್ಟು jagalur ನ ಗೌರಿಪುರದಲ್ಲೇ ಹೋಗಿ ವಾಸ ಮಾಡ್ತಾ ಇರ್ತಾರೆ.
ಏನು ಕೆಲಸ ಮಾಡ್ತಾರೆ?
ಯಾರು ಆತ ರೈತ ಆಗಿದ್ದಾರೆ, ಕೂಲಿ ಕೆಲಸ. ಅವ್ರಿಗೆ ಒಂದು ಹತ್ತು ಎಕರೆ ಗದ್ದೆ ಇದೆ, ಕೂಲಿ ಕೆಲಸ ಮಾಡ್ತಾ ಇರ್ತಾರೆ ಹೊಲದಲ್ಲಿ.
ಮುಂಚೆ ಏನಾದ್ರು.
ಅದೇ ಅವನಿಗೆ ಅವಾಗಿಂದನೂ ಕೂಡ ಅವಳ ಮೇಲೆ ಇದೇ ಥರ ಅನುಮಾನ ಇದೆ. ಸೊ ಅದಕ್ಕೋಸ್ಕರನೇ ಈಗ ಕಂಪ್ಲೀಟಾಗಿ ಅವಳೇ ಕೆಲಸನೇ ಬಿಟ್ಟು ಹೋಗಿ ಮನೆಯಲ್ಲಿ ಇರ್ತಾಳೆ. ಆದರೂ ಕೂಡ ಅವನಿಗೆ ಸಮಾಧಾನ ಆಗಿರಲ್ಲ. ಬಟ್ ಇವಾಗ ಅವರಿಬ್ಬರೇ ರಾತ್ರಿ ಇದ್ದಿದ್ರಿಂದ ಯಾವ ವಿಷಯಕ್ಕೆ ರಾತ್ರಿ ಜಗಳ ಶುರುವಾಗಿದೆ, ಏನಕ್ಕೆ ವಾಗ್ವಾದ ನಡೆದಿದೆ ಅಂತ ಹೇಳಿ ಅವನಿಗೆ ಮಾತಾಡುವ ಪರಿಸ್ಥಿತಿಗೆ ಬಂದ ನಂತರ ಅವನಿಗೆ ಕೇಳಿದ ಮೇಲೇ ನಮಗೆ ಮುಂದಿನ ಅಂಶಗಳು ಗೊತ್ತಾಗ್ತದೆ.
ಎಸ್ ಸತ್ಯಪ್ಪ ಸಹ ಟಿಸಿಎಚ್ ಮಾಡಿಕೊಂಡಿದ್ದು, ಆದರೆ ಕೆಲಸ ಸಿಗದ ಹಿನ್ನೆಲೆಯಲ್ಲಿ ಆತ ವ್ಯವಸಾಯ ಮಾಡುತ್ತಿದ್ದ. ಇಬ್ಬರ ದಾಂಪತ್ಯ ಜೀವನಕ್ಕೆ ಯಾವುದೇ ಸಂತಾನವಿರಲಿಲ್ಲ. ಪತ್ನಿ ಕುತ್ತಿಗೆ ಸೀಳಿದ ಈ ನರರಾಕ್ಷಸ ನಂತರ ಒಂದು ಡೆತ್ ನೋಟ್ ಬರೆದಿಟ್ಟು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ತಕ್ಷಣ ಆತನನ್ನು jagalur ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗೆ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಆದರೆ ಆತನ ಆತ್ಮಹತ್ಯೆ ನಾಟಕ, ಆತನಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ನಾಗಮ್ಮಳ ಸಹೋದರ ಶಿವಪ್ರಕಾಶ್ ಒತ್ತಾಯ ಮಾಡಿದ್ದಾನೆ.
ನಾಗಮ್ಮನವರು ನಮ್ಮ ಅಕ್ಕರು, ಅವ್ರದ್ದು ಮಾತನಾಡ್ಕು ಗೌರಿಪುರಕ್ಕೆ ಮದುವೆ ಮಾಡಿಕೊಟ್ಟಿದ್ವಿ. ಇವತ್ತು ಗಂಡ ಗಂಡ ಅವ್ರನ್ನ ಕೊಲೆ ಮಾಡಿದ್ದಾರೆ, ಅವ್ರನ್ನ ಕೊಲೆ ಮಾಡಿದ್ದಾರೆ. ಅದು ಏನಕ್ಕಂತ ಇನ್ನೂ ಗೊತ್ತಾಗ್ತಾ ಇಲ್ಲ ಕಾರಣ. ಇವತ್ತು ಕುತ್ತಿಗೆಗೆ ಚೂರಿ ಹಾಕಿ ಕೊಂದಿದ್ದಾರೆ. ಗೌರಿಪುರ ಗ್ರಾಮದಲ್ಲೇ ಆಗಿರೋದು ಅದು, ಅವರು ಸ್ವಂತ ಮನೆಯಲ್ಲೇ ಆಗಿರೋದು. ದ್ವೇಷ ಏನೂ ಇದ್ದಿಲ್ಲ ನಮಗೆ. ಈಗ ಮೂರು ತಿಂಗಳಿಂದ ರಜೆ ಕೇಳಿದ್ರಂತ ಅವರು ಬಿ ಅವ್ರ ಹತ್ರ. ಅವರು ರಜೆ ರಜೆ ಮೂರು ತಿಂಗಳು ಕೊಡೋಕ್ಕಾಗಲ್ಲ, ಇಪ್ಪತ್ತು ದಿನ ಅಂತೇಳಿ ಇಪ್ಪತ್ತು ದಿನ ರಜೆಗೆ ರಜದಲ್ಲಿದ್ದರು. ಇಪ್ಪತ್ತು ದಿನ ರಜೆ ತಗೊಂಬಂದು ಊರಾಗಲ್ಲೆಲ್ಲ ಏನೇನು ಚರ್ಚೆ ನಡೀತಿದೆ ಗಂಡ ಹೆಂಡತಿ ಮಧ್ಯೆ ಗೊತ್ತಿಲ್ಲ ನಮಗೆ. ಅದು ಇವತ್ತು ನಿನ್ನೆ ರಾತ್ರಿ ಕೊಲೆ ಆಗೈತೆ ಅದು.
ಒಟ್ಟಾರೆ ನಿವೃತ್ತಿ ಸವಿ ದಾಂಪತ್ಯದಲ್ಲಿ ಐವತ್ತೆಂಟು ವರ್ಷದ ಶಿಕ್ಷಕಿ ನಾಗಮ್ಮ ಅಕ್ರಮ ಸಂಬಂಧ ಶಂಕೆ ಹಿನ್ನೆಲೆ ಕೊಲೆಯಾಗಿದ್ದು ನಿಜಕ್ಕೂ ದುರಂತವೇ ಸರಿ. ಇನ್ನು ಘಟನೆ ಕುರಿತು ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ jagalur ಪೊಲೀಸರು ಕೊಲೆ ಕೇಸ್ ದಾಖಲಿಸಿಕೊಂಡು ಹೆಚ್ಚಿನ ಮಾಹಿತಿ ಕಲೆ ಹಾಕುತ್ತಿದ್ದಾರೆ.